ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಬನ್ನಿ, ಇವತ್ತಿನ ವೀಡಿಯೋ ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಏನು ಸ್ಪೆಷಲ್ ಅಂದರೆ ಮೀನು ಸಾಂಬಾರು ಮತ್ತು ಹಾಗೆ ಫಿಶ್ ತವಾ ಫ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಫಿಶ್ ತವಾ ಫ್ರೈಗೆ ಇವಾಗ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ಇವಾಗ ಕಲಸ್ಕೊಳ್ತಾ ಇದ್ದೀನಿ. ಹಾಗೆ ಮಾತಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಳೆ ಇಟ್ಕೊಂಡಿದೆ ಇವಾಗೆಲ್ಲ, ಎಲ್ಲ ಕಡೆ ಮಳೆ ಚಳಿಗೆ ಮೀನು ಸಾಂಬಾರು ಮತ್ತು ಫಿಶ್ ತವಾ ಫ್ರೈ ಹಾಗೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದ ನೋಡ್ಕೊಂಡು ಬರೋಣ.
ಅದು ಎರಡು ವರ್ಷದಿಂದ ಇವಾಗ ಜಾಸ್ತಿ ಆಗಿರುತ್ತೆ.
ಹಾಗೆ ಮನೆಯಲ್ಲೆಲ್ಲ ಹಪ್ಪಳ ಹೊತ್ಕೊಂಡು ಕೂತಿದ್ದೀನಿ. ಹಪ್ಪಳ ಒತ್ತುತ್ತಾ ಒತ್ತಿ ಎಲ್ಲ ಆರಾಕಿದ್ದೀನಿ. ಹೊರಗಡೆ ನೋಡಿದ್ರೆ ಮಳೆ ಇಟ್ಕೊಂಡಿದೆ, ಸೋನೆ ಮಳೆ, ಒಣಗಕ್ಕೂ ಬಿಸಿಲಿಲ್ಲ. ಹಾಗಾಗಿ ಮನೆ ಒಳಗಡೆ ನೋಡ್ತಾ ಇರ್ಬೋದು ಎಲ್ಲ ಆರಾಕಿದ್ದೀನಿ. ಗಾಳಿಗೆ ಎಲ್ಲ ಆರಿದ್ರೆ ಸ್ವಲ್ಪ ಬಿಸಿಲಿಗೆ ಹಾಕಿದ ತಕ್ಷಣವೇ ಒಣಗುತ್ತೆ ಅಂತ ಅಂದ್ಬಿಟ್ಟು ಮನೆ ಒಳಗಡೆ ಕೂಡ ಆರಾಕಿದ್ದೀನಿ. ಹಾಗೆ ಮನೆ ಒಳಗಡೆನೂ ಇಷ್ಟು ಎರಡು ಚಾಪೆ ತುಂಬ ಒತ್ತಿ ಒಣಗಾಕಿದ್ದೀನಿ, ಮತ್ತು ಹೊರಗಡೆನೂ ಕೂಡ ಒಣಗಾಕಿದ್ದೀನಿ. ಅಕ್ಕಿ ಹಪ್ಪಳ ತುಂಬಾ ಟೇಸ್ಟಿಯಾಗಿ ರುಚಿಕರವಾಗಿ ಬರುತ್ತೆ. ನೀವು ಎಲ್ಲ ನಿಮ್ಮ ಮನೆಯಲ್ಲೂ ಕೂಡ ಮಾಡ್ಕೋತಾ ಇದ್ದೀರಾ. ಇವಾಗೆಲ್ಲ ಮಳೆ ಚಳಿಗೆಲ್ಲ ಮನೇಲಿ ಹಪ್ಪಳ ಸಂಡಿಗೆ ಅಂತ ಎಲ್ಲ ರೆಡಿ ಮಾಡ್ಕೋತಾರೆ. ಹಾಗಾಗಿ ನಾನು ಸ್ವಲ್ಪ ಮನೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇವಾಗ ಮನೆ ಒಳಗಡೆನೆ ಹಾರಾಕಿದ್ದೀನಿ.
ಹೌದು ಇಲ್ಲಿಗ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇದು ಮನೆ ಹೊರಗಡೆ, ಮನೆ ಒಳಗಡೆ ಮತ್ತು ಹೊರಗಡೆನೂ ಕೂಡ ಒತ್ತಿ ಹಾರಾಕಿದ್ದೀನಿ. ನೋಡ್ತಾ ಇರ್ಬೋದು, ಚಾಪೆ ಹಸಿ ಚಾಪೆ ಮೇಲೆ ಪಂಚೆಲ್ಲ ಹಾಕಿ ಹಪ್ಪಳ ಎಲ್ಲ ಒತ್ತಿ ಒಣಗಾಕಿದ್ದೀನಿ. ಎಲ್ಲ ಬಿಸಿಲು ಬಂದಾಗ ಒಣಗಿಸಿ ಎಲ್ಲ ಎತ್ತಿಕ್ಬೇಕು.
ಹ್ಮ್.
ಇದಿಷ್ಟು ನಮ್ಮ ಮಳೆ ಒಳಗಡೆ ನಾವು ಮನೇಲಿ ಮಾಡ್ಕೋತಾ ಇರೋವಂಥ ಕೆಲಸ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ನಡೀತಾ ಇದೆ ಕಮೆಂಟ್ ಮೂಲಕ ತಿಳಿಸಿ.
ನಿಂಗೆ
ಹಾಗೆ ಚಳಿ ಮಳೆಗೆ ಎಲ್ಲ ಮೀನು ಸಾಂಬಾರು, ಫಿಶ್ ಫ್ರೈ, ಹಾಗೆ ಬಿಸಿ ಬಿಸಿ ಬಜ್ಜಿ ಬೋಂಡ ಅಂತ ಎಲ್ಲರ ಮನೆಯಲ್ಲೂ ನಡೀತಾ ಇರುತ್ತೆ ಚಳಿಗೆ. ಹಾಗೆ ಟೀ ಕಾಫಿ ಜಾಸ್ತಿ ಈ ಟೈಮ್ನಲ್ಲಿ ಕುಡಿಯೋದು. ಹಾಗೆ ನಾನು ಹಪ್ಪಳ ಎಲ್ಲ ಹೊತ್ಕೊಂಡು ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಆಗ್ತಾಯಿದೆ. ಹಾಗೆ ಸ್ವಲ್ಪ ಟೆರಸ್ ಮೇಲೆ ಹೋಗಿ ಸ್ವಲ್ಪ ಸೋಲಾರೆಲ್ಲ ಆಫ್ ಮಾಡಿ ಬಂದು ಹಾಗೆ ಎಲ್ಲ ಟಿ ವಿ ಹಾಗೆ ಟಿ ವಿ ಎಲ್ಲ ಬಂದು ಟಿ ವಿ ಎಲ್ಲ ನೋಡ್ಕೊಂಡು ಹಾಗೆ ಒಂದು ಸ್ವಲ್ಪ ಮಾವಿನಹಣ್ಣಿತ್ತು, ಮಾವಿನಹಣ್ಣೆಲ್ಲ ತಿನ್ಕೊಂಡು ಹಾಗೆ ಟೈಮ್ ಕಳೀತಾ ಇತ್ತು.
ಮಮ್ಮಿ ಸಾಕು ಮತ್ತೆ.
ಇವತ್ತಿನ ಲಾಗು ಇಷ್ಟು. ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನೋಡ್ತಾ ಇದ್ದೀರಲ್ಲ ನೋಡಿ, ಅಕ್ಕಿ ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದೆ, ವೈಟಾಗಿ ಒಳ್ಳೆ ಮಸಾಲೆ. ಇದು ಪ್ಲೇನ್ ಹಪ್ಪಳ, ಇನ್ನೊಂದು ಎರಡು ಚಾಪೆ ಹಾಕಿದ್ದೀನಿ, ಅದು ಮಸಾಲೆ ಹಾಕಿ ಮಾಡಿರೋಂಥದ್ದು ಹಪ್ಪಳ. ಇದಕ್ಕೆ ಬರೀ ಮೆಣಸಿನ್ಕಾಯಿ ಪುಡಿ ಮತ್ತು ಉಪ್ಪು ಸೋಡಾ ಹಾಕಿ ಮಾಡಿರೋಂಥದ್ದು. ಇವಾಗ ಸ್ವಲ್ಪ ಟೆರಸ್ ಮೇಲೆ ಸೋಲಾರ್ ಆಫ್ ಮಾಡಬೇಕಿತ್ತು, ಹಾಗಾಗಿ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಹೋಗಿ ಸೋಲಾರ್ ಆಫ್ ಮಾಡಿಬಿಟ್ಟು ಬಂದು ಹಾಗೆ ವೀಡಿಯೋನ ಎಂಡ್ ಮಾಡ್ತೀನಿ. ಓಕೆನಾ, ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
Indian rapper, not rapper from India ಅಂತಾನೆ.
Indian rapper, not rapper from India.
I am not Indian rapper, I am a rapper from India.